ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನನಗೂ ಕೂಡ ಆರಾಮಿಲ್ಲ, ನಾನು ಕೂಡ ಜ್ವರ ಬಂದು ಮಲ್ಕೊಂಡಿದ್ದೆ. ಹಾಗೆ ನನ್ನ ದೊಡ್ಡ ಮಗನೂ ಮಲಗಿದ್ದಾನೆ, ನಮ್ಮ ಮನೆಯವರು ಕೂಡ ಮಕ್ಕೊಂಡಿದ್ದಾರೆ. ಎಲ್ಲರೂ ನಿದ್ರೆ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರಿಗೂ ನೆಗಡಿ ಜ್ವರ ಅಲ್ಲ. ನಾನು ಕೂಡ ಮಲಗಿದ್ದೆ. ಆದರೆ ಟೈಮ್ ನೋಡಿದ್ರೆ ಹನ್ನೆರಡುವರೆ ಆಗೋಗ್ಬಿಡ್ತು. ಏನು ಮಾಡೋದು, ಪಟಾಪಟ ಅಡುಗೆ ಮಾಡಬೇಕಲ್ಲ, ಅದು ಚೆನ್ನಾಗಿರೋದು ಅಡುಗೆ ಮಾಡಬೇಕು, ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ದೆ. ಹೇಗೆ ಪಟ್ ಪಟ್ ಅಂತ ಅಡುಗೆ ಮಾಡೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ಬೇಕು ಅಂತ ನಾನು ಅಡುಗೆ ಏನೇನು ಮಾಡ್ತಾಯಿದ್ದೇನೆ ಅಂದರೆ, ನಾನು ತೊಗರಿಬೇಳೆನ ತೊಳೆದ್ಬಿಟ್ಟು ಎರಡು ಟೊಮೆಟೊ ಅಷ್ಟೇ, ಮತ್ತೇನೂ ಹಾಕಿಲ್ಲ. ಬೇಳೆ, ಎಣ್ಣೆ, ಅರಿಶಿನ ಪುಡಿ ಹಾಕಿಬಿಟ್ಟು ಕುಕ್ಕರ್ನಲ್ಲಿ ಇಡ್ತಾಯಿದ್ದೇನೆ. ನನ್ನ ಮಗ, ದೊಡ್ಡ ಮಗ ಎದ್ದು ಬಂದ, ಏನು ಮಾಡ್ತಾಯಿದ್ದೀಯ, ಅಡುಗೆ ಆಯಿತಾ ಅಂತ ಕೇಳ್ತಾ. ನಾನು ಕೂಡ ಮಲಗಿದ್ನಲ್ವ, ಹಾಗಾಗಿ ನನಗೂ ಕೂಡ ಎಚ್ಚರ ಆಗಿರಲಿಲ್ಲ, ಲೇಟ್ ಆಯಿತು. ಮಗನಿಗೆ ಹಸಿವೆ ಆಗಿದೆ, ಎಗ್ಗಿತ್ತಲ್ವ, ಹಾಗಾಗಿ ಅದು ಕೂಡ ಮೊಟ್ಟೆಯನ್ನು ಕೂಡ ಕುದಿಸ್ಲಿಕ್ಕಿಟ್ಟೆ. ಈ ಕಡೆ ತೊಗರಿಬೇಳೆನೂ ಕುದಿಸ್ಲಿಕ್ಕಿಟ್ಟೇನೆ. ಹಾಗೆ ಅಕ್ಕಿನ ಅನ್ನಕ್ಕಿಡಬೇಕಲ್ವ, ಅಕ್ಕಿನ ತೊಳೆದ್ಬಿಡು ಅನ್ನಕ್ಕಿಡಬೇಕಲ್ವ, ಹಾಗಾಗಿ ಮತ್ತೊಂದು ಕುಕ್ಕರ್ ತೊಗೊಂಡಿದ್ದೇನೆ ನೋಡಿ. ಬೇಗ ಬೇಗ ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ, ಆದರೂ ಕೂಡ ನಾನು ಅರ್ಧ ತಾಸಂದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಅಡುಗೆ ಮುಗಿಸಿದ್ದೇನೆ. ಒಂದು ಕಡೆ ಎಗ್ಗಿಟ್ಟಿದ್ದೇನೆ, ಒಂದು ಕಡೆ ತೊಗರಿಬೇಳೆ ಸಾರಿಗಿಟ್ಟಿದ್ದೇನೆ, ಸಪ್ಪನ ಬೇಳೆ ಅಂದರೆ ಜ್ವರ ಬಂದಿದ್ದೆಲ್ಲ ಎಲ್ಲರಿಗೂ, ಹಾಗಾಗಿ ಸ್ವಲ್ಪ ಅನ್ನಕ್ಕಿಟ್ಟಿದ್ದೇನೆ. ಈಗ ಜೊತೆಗೆ ಜ್ವರ ಬಂದವರಿಗೆ ಬಾಯಿ ಖಾರ ಅಂತ ಮಾಡ್ತೇವೆ ನಾವು. ಬಾಯಿ ಖಾರ ಅಂದರೆ ಅದು ಒಂಥರ ಖಾರದ ಹಿಂಡಿ ಅಂತಾರೆ, ನಾವೆಲ್ಲ ಬಾಯಿ ಖಾರ ಅಂತೇವೆ. ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕಲ್ಲ ಅಕ್ಕಿಗೆ, ಹಾಗಾಗಿ ಅಕ್ಕಿಗೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ನನ್ನ ಮಗ ಅಡ್ಡಾಡ್ತಾ ಇದ್ದಾನೆ, ಏನು ಮಾಡ್ತಾ ಇದೀಯಾ ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾನೆ. ಹಸಿವೆ ಆಗ್ತಾ ಉಂಟು ಅವರಿಗೆ, ಯಾಕಂದರೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡಿರ್ತಾರಲ್ಲ, ಹಸಿವೆ ಆಗ್ತದೆ. ಹಾಗಾಗಿ ನಾನು ಒಂದು ಈರುಳ್ಳಿ ಹಾಗೆ ಒಂದು ಟೊಮೆಟೊ ತಂದು ಅದನ್ನು ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೋತೇನೆ. ಅಂದರೆ ನಾನು ಬೇಗ ಆಗಬೇಕು ಅಂತ ಹೇಳಿ ನಾನು ಚಾಪರ್ ತೊಗೊಂಡಿದ್ದೇನೆ. ಅದು ಮೀಶೋಲಿ ತುಂಬ ಕಡಿಮೆ ರೇಟಿದೆ. ನಾನು ನೂರ ಇಪ್ಪತ್ತು ರೂಪಾಯಿಗೆ ಎರಡು ಚಾಪರ್ ಬಂದಿದೆ. ಯಾಕಂದರೆ ಎಷ್ಟೋ ಜನರಿಗೆ ಗೊತ್ತಿರುವುದಿಲ್ಲ ಈ ಥರ ಎಲ್ಲ ಎಮರ್ಜೆನ್ಸಿ ನಾವು ಚಾಪರ್ ತಂದಿಟ್ಕೊಳ್ಬೇಕು ಅನ್ನೋದು. ಹಾಗಾಗಿ ಅದನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಮೀಶೋಲಿ ಕಡಿಮೆ ರೇಟಿದೆ, ಯೂಸ್ ಮಾಡಿ, ತುಂಬಾ ಬೆಸ್ಟ್ ಇದೆ. ಈಗ ಈಗ ಅಡುಗೆ ಎಲ್ಲ ಆಗ್ತಾ ಉಂಟು. ಇದು ಯಾಕಂದರೆ ನಾನು ಎಗ್ ಕುದಿಸಿದ್ನಲ್ಲ, ಅದನ್ನು ಕೂಡ ಮಾಡಲಿಕ್ಕೆ, ಫ್ರೈ ಮಾಡಲಿಕ್ಕೆ, ಸ್ವಲ್ಪ ಎಗ್ ಕರಿ ಮಾಡಲಿಕ್ಕೆ. ಈಗ ಅದು ನೋಡಿ, ಇಷ್ಟು ಚೆನ್ನಾಗಿ ಎಷ್ಟು ಬೇಗ ನಾವು ಕಟಿಂಗ್ ಮಾಡ್ತೇವೆ ಅಂದರೆ ಇಷ್ಟು ಬೇಗ ಆಗ್ತದೆ. ಅದು ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಾಗಿ ಕಟಿಂಗ್ ಆಗ್ತದೆ ನೋಡಿ.
ಇಷ್ಟು ಸಣ್ಣದಾಗಿ ಎರಡು ಒಟ್ಟಿಗೆ ಕಟಿಂಗ್ ಆಗಿದೆ. ನನಗೆ ಬೇಗ ಈಸಿ ಆಗ್ತದೆ ಅಡುಗೆ ಮಾಡಲಿಕ್ಕೆ. ಈಗ ಕುಕ್ಕರ್ ಸಿಟಿ, ಅನ್ನದ ಕುಕ್ಕರ್ ಸಿಟಿ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನಾನು ಬೇಳೆದನ್ನು ಆ ಕಡೆ ಇಟ್ಕೊಳ್ತೇನೆ. ಬೇಳೆ ಮಾತ್ರ ಸ್ವಲ್ಪ ಬೇಗ ಒಂದು ಐದಾರು ಸೀಟಿ ಆಗಬೇಕಲ್ವ, ಹಾಗಾಗಿ ನೋಡಿ ಆ ಕಡೆ ಇಟ್ಕೊಳ್ತೇನೆ ನಾನು. ಗ್ಯಾಸ್ ಆ ಕಡೆ ಖಾಲಿ ಇದೆ. ಈಗ ನಾನು ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಅದು ಯಾಕೆಂದರೆ ಖಾರದ ಹಿಂಡಿ ಮಾಡಲಿಕ್ಕೆ ಅದು ಒಳ್ಳೆಯದು. ನೆಗಡಿ, ಕಫ, ಎದೆ ಉರಿ ಅವಕ್ಕೆಲ್ಲ ತುಂಬ ಒಳ್ಳೆಯದು. ನಾನು ಒಂದು ಹತ್ತರಿಂದ ಹನ್ನೆರಡು ಮೆಣ್ ಒಣ ಮೆಣಸಿನ್ಕಾಯಿ, ಒಂದು ಇಪ್ಪತ್ತು ಎಸಳು ಬೆಳ್ಳುಳ್ಳಿ, ಇದನ್ನು ಒಂದು ತಿಂಗಳ ಇಡ್ಬೋದು, ಏನೂ ಆಗೋದಿಲ್ಲ. ಹಾಗೆ ಒಂದು ಸ್ಪೂನು ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ. ಹಾಗೆ ಇದಕ್ಕೆ ಮೇನ್ ಇಂಪಾರ್ಟೆಂಟು ಒಣ ಶುಂಠಿ. ಇದನ್ನು ಮೇನ್ ಪಾಯಿಂಟ ಇದೇ ತೊಗೊಳ್ಬೇಕು, ಒಳ್ಳೇದಂದರೆ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆ ಒಣ ಕೊಬ್ಬರಿ, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ, ಪೌಡ್ರ್ ಮಾಡ್ಕೊಂಡಿದ್ದೇನೆ ಬೇಗ ಆಗಲಿ ಅಂತ ಹೇಳಿ. ಈಗ ಇದನ್ನೆಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಉಪ್ಪು, ಇದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊತೇನೆ. ಈ ಥರ ಪೌಡ್ರ್ ಪೌಡ್ರ್ ಆಯಿತು, ಹೌದಾ? ಈಗ ಅದು ಉಂಡೆ ಕಟ್ಟೋದು ಹೇಗೆ? ಈಗ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಮತ್ತು ಸ್ವಲ್ಪ ಮಿಕ್ಸಿ ಮಾಡಬೇಕು. ಹಬ್ಬ ಇದು ಘಮ ಕೇಳಿದ್ರೇ ಊಟ ಮಾಡಬೇಕು ಬೇಗ ಬೇಗ ಅನ್ನಿಸ್ತಾ ಉಂಟು. ಹಾಗೆ ಎಗ್ಗು ಕುದ್ದಿದೆ, ಮೊಟ್ಟೆ ಕುದ್ದಿದೆ. ಅದಕ್ಕೆ ನಾನು ಒಂದು ತವಾ ತೊಗೊಂಡಿದ್ದೇನೆ. ಅದಕ್ಕೆ ನೋಡಿ ಬೇಳೆ ಸತ ಚಂದ ಕುದ್ದಿದೆ. ಅದು ನಾನು ಜವಾರಿ ತೊಗರಿಬೇಳೆ ತೊಗೊಂಡಿದ್ದೇನೆ. ಈಗ ನಾನು ಎಗ್ಗದು ಪಲ್ಯ ಮಾಡಬೇಕಲ್ವ, ಅಂದರೆ ಎಗ್ ಸುಕ್ಕ ಮಾಡಬೇಕಲ್ವ, ಹಾಗಾಗಿ ಟೊಮೆಟೊ ಈರುಳ್ಳಿ ನಾನು ಹೆಚ್ಚಿದ್ದಂಥದ್ದನ್ನು ನಾನು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೋಡಿರಿ ಎಷ್ಟು ಫಾಸ್ಟಾಗಿ ಅಡುಗೆ ಮಾಡ್ಬೋದು ಅಂತ ಹೇಳಿ. ಆ ಕಡೆ ನಾನು ಬೇಳೆ ಒಗ್ಗರಣೆ ಕೊಡಬೇಕಲ್ವ, ಹಾಗಾಗಿ ಅದನ್ನು ಮಜುಗ್ತಾ ಇದ್ದೇನೆ ನೋಡಿ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ. ಇದು ಕೂಡ ರುಚಿಯಾಗಿರ್ತದೆ, ತುಂಬಾ ಟೇಸ್ಟು. ಈ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಮನೇಲಿ ಎಲ್ಲರಿಗೂ ಆರಾಮಿಲ್ಲ ಅಂದರೆ ಮಾಡೋರು ನಾವೇ ಆಗಲ್ವಾ, ಅದಕ್ಕಾಗಿ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗಾಗಿ ನಾವು ಬೇಗ ಬೇಗ ಅಡುಗೆ ಮಾಡೋದು ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಸ್ವಲ್ಪ ಧನಿಯಾ ಪೌಡರು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ರೆಡ್ ಚಿಲ್ಲಿ ಅಂದರೆ ಖಾರದ ಪುಡಿ, ಅದು ನಾನು ಮೂರು ಸ್ಪೂನು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಖಾರ ಕಡಿಮೆ ಇದೆ, ಹಾಗಾಗಿ ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ನೋಡಿರಿ ಯಾವುದೇ ಕಲ್ಲರ್ ಹಾಕಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಕೆಂಪಾಗಿದೆ. ಹಾಗೆ ಸ್ವಲ್ಪ ಗರಂ ಮಸಾಲೆ.
ಈಗ ಸ್ವಲ್ಪ ನೀರು ಹಾಕ್ಕೊಳ್ತೇನೆ ನೋಡಿ. ಈಗ ಇದನ್ನು ನಾನು ಒಂದು ಎರಡೇ ನಿಮಿಷ, ಬೇಗ ಬೇಗ ಆಗಬೇಕಲ್ವ, ಎರಡೇ ಎರಡು ನಿಮಿಷ ನಾನು ಮುಚ್ಚಿ ಬೇಯಿಸ್ಕೊಳ್ತೇನೆ ನೋಡಿ. ಎರಡು ನಿಮಿಷ ಮುಚ್ಚಿಡಬೇಕು. ನನ್ನ ಮಗ ಆ ಕಡೆ ತತ್ತಿ ಸುಲಿತಾ ಇದ್ದಾನೆ, ಅಂದರೆ ಮೊಟ್ಟೆ ಸಿಪ್ಪೆ ತೆಗಿತಾ ಇದ್ದಾನೆ. ಈಗ ಆಯಿತು ನೋಡಿ, ಇಷ್ಟು ಬೇಗ ಆಗ್ತದಲ್ಲ ನೋಡಿ. ಇಷ್ಟು ಪಟ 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 ಅಡುಗೆ ಆಗ್ತಾ ಉಂಟು. ಎಷ್ಟು ನಾವು ಫಾಸ್ಟಾಗಿ ಮಾಡ್ತೇವಲ್ಲ ಅಷ್ಟು ಟೇಸ್ಟಿಯಾಗಿರ್ತದೆ ನಿಜವಾಗ್ಲೂ ಹೌದು ನೋಡಿ. ಈಗ ಇದೆಲ್ಲ ಆಯ್ತಲ್ವಾ. ಈಗ ನಾನು ಎಗ್ ಕುದಿಸಿದ್ದಿದೆಯಲ್ಲ ಅದನ್ನು ಅರ್ಧ ಅರ್ಧ ಭಾಗ ಮಾಡಿಟ್ಕೊಂಡಿದ್ದೇನೆ. ಅದನ್ನು ಈಗ ಎಗ್ ಹಾಕಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ ನೋಡಿ. ಈಗ ನನ್ನ ಮಗ ಮೊಟ್ಟೆ ಎಲ್ಲ ಸಿಪ್ಪೆ ತೆಗೆದು ಕೊಟ್ಟಿದ್ದಾನೆ, ಅದನ್ನೆಲ್ಲ ಕಟ್ ಮಾಡಿಕೊಟ್ಟಿದ್ದಾನೆ. ಅದನ್ನೆಲ್ಲ ನಾನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೇನೆ. ನಾವು ಮೂರು ಜನ ಇದ್ದೀವಿ, ಆರು ಮೊಟ್ಟೆ ಕುದಿಸಿದ್ದೇನೆ. ಆರಾಮಿಲ್ಲ ಅಂದ್ರೂ ಊಟ ಚೆನ್ನಾಗಿರಬೇಕು. ಆರಾಮಿಲ್ಲದವರಿಗೆ ಊಟ ಚೆಂದ ಇದ್ದರೆ ಬೇಗ ಆರೋಗ್ಯ ಸುಧಾರಿಸ್ತದೆ ನೋಡಿ. ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಹಾಗೆ ನಾನು ಇದನ್ನು ಇದಾಯಿತು. ಈಗ ಇದನ್ನು ನಾನು ಮುಚ್ಚಿ ರೆಡಿ ಮಾಡಿ ಇಟ್ಟಾಯಿತು. ಈಗ ನಾನು ಬೇಳೆ ಸಾರಿಗೆ ಒಗ್ಗರಣೆ ಕೊಡಬೇಕಲ್ವ, ಹಾಗಾಗಿ ಈಗ ಬೇಳೆ ಸಾರಿಗೆ ಒಗ್ಗರಣೆ ಕೊಡೋಣ. ಇದು ಸಪ್ಪನ ಬೇಳೆ, ನಾನು ಯಾವುದೇ ಕೊತ್ತಂಬರಿ ಸೊಪ್ಪು ಯಾವುದಕ್ಕೂ ಬಳಸಿಲ್ಲ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಬೆಳ್ಳುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಜೀರಿಗೆ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ನಾನು ಬೇಳೆ ನಾನು ಏನು ಮಜ್ಜಿಗಿಟ್ಟಿದ್ನಲ್ಲ, ಅಂದರೆ ಕಡ ಕಡಿತಾರಲ್ಲ, ಆ ಬೇಳೆನ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ ನೋಡಿರಿ. ಬೇಳೆ ಸಾರು ರೆಡಿ. ಹಾಗೆ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಹುಣಸೆಕಾಯಿ ಇರ್ತದಲ್ಲ, ಕಾಯಿ ಹುಣಸೆಕಾಯಿ, ಅದನ್ನು ಜಜ್ಜಿ ಹಾಕಿ ಮುಚ್ಚಿಡ್ತೇನೆ ನೋಡಿ. ಈಗ ಇದು ಹುಣಸೆಕಾಯಿ ಜಜ್ಜಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ ನೋಡಿರಿ. ಆಯಿತು, ಇದು ಕೂಡ ರೆಡಿ ಆಯಿತು. ಈಗ ಖಾರದ ಹಿಂಡಿ ಹೆಂಗಾಗಿದೆ ಅಂತ ನೋಡಬೇಕಲ್ವ ನೋಡಿ. ಖಾರದ ಹಿಂಡಿ ನೋಡಿದ್ರೇ ಏನು ಖುಷಿ ಆಗ್ತದಂದರೆ ನಿಜವಾಗ್ಲೂ ನಾನು ಅದರಲ್ಲೇ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಉಂಟು ನೋಡಿ. ಈಗ ತಾಟ್ ಮಾಡ್ತಾ ಇದ್ದೇನೆ. ಮೊದಲು ನನ್ನ ಮಗನಿಗೆ ಹಾಗೆ ನನ್ನ ಗಂಡನಿಗೆ ಅಡುಗೆ ಮಾಡಿ ತಾಟ್ ಮಾಡ್ತಾ ಇದ್ದೇನೆ. ನನ್ನ ಮಗನಿಗೆ ತುಂಬ ಹಸಿವೆ ಆಗಿದೆ, ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಹಾಗಾಗಿ ಅವರಿಗೆ ನೋಡಿ. ಈ ರೀತಿ ಆರಾಮಿಲ್ಲ ಅಂದ್ರೂ ಬಿಸಿ ಬಿಸಿ ಅಡುಗೆ ಊಟ ಮಾಡಿದ್ರೆ ಯಾವ ಚಳಿ ಜ್ವರ ಬಿಟ್ಟು ಹೋಗೋದಿಲ್ಲ ಹೇಳ್ರಿ. ಎಂಥ ಚಳಿ ಜ್ವರ ಇದ್ದರೂ ಬಿಟ್ಟು ಹೋಗ್ತದಲ್ವಾ ನೋಡಿ. ಬೇಳೆ ಸಾರು. ಆದರೂ ಈ ಸಲ ಸ್ವಲ್ಪ ಚಳಿ ಭಾಳ ಇದೆ ಅಂತ ಹೇಳ್ತಾ ಇದ್ದಾರೆ. ನನಗೂ ಕೂಡ ತುಂಬ ಚಳಿ ಇತ್ತು, ಅದಕ್ಕೆ ಸ್ವೆಟರ್ ಹಾಕ್ಕೊಂಡೇ ಅಡುಗೆ ಮಾಡ್ತಾ ಇದ್ದೇನೆ ನಾನು.
ನೋಡಿ, ಎಗ್ಗು ಸುಕ್ಕ ಹಾಗೆ ಖಾರದ ಹಿಂಡಿ ಜೊತೆಗೆ ಸೌತೆಕಾಯಿ ಬೇಕು ಅಂದರೆ ತೊಗೊಳ್ತಾರೆ, ಇಲ್ಲಾಂದ್ರೆ ಇಲ್ಲ. ಹಾಗೆ ಮನೆಯಲ್ಲೇ ಮಾಡಿರುವಂಥ ಉಪ್ಪಿನಕಾಯಿ. ಇದೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.